ಇಲ್ಲಿ ಇಂಜಿನಿಯರ್ಸ್ ಇದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅಥವಾ ಜನಪ್ರತಿನಿಧಿಗಳಿದ್ದಾರೆ. ಇತ್ತೀಚೆಗೆ ಬಂದಿರುವ ಮಾಹಿತಿಯ ಪ್ರಕಾರ ಬಹು ಸಂಖ್ಯೆಯಲ್ಲಿ ಅಧಿಕಾರಿಗಳ ಒಂದು ಗುಂಪೇ ಇಲ್ಲಿ ಬಂದು ಈ ಸೆಕ್ಸ್ನಲ್ಲಿ ತೊಡಗಿಸ್ಕೊಂಡಿದೆ ಅಂತಂದರೆ, ಒಂದು ಅಧಿಕಾರಶಾಹಿ ಡೆಮಾಕ್ರಸಿಯಲ್ಲಿ ಅಧಿಕಾರಶಾಹಿ ಬ್ಯೂರೋಕ್ರಸಿ ಮತ್ತು ಪೊಲಿಟಿಕಲ್ ಸಿಸ್ಟಮು ಯಾವ ರೀತಿಯ ಒಂದು ಅಪವಿತ್ರ ಮೈತ್ರಿಯನ್ನು ಸೃಷ್ಟಿ ಮಾಡ್ಕೊಂಡಿದೆ ತನ್ನ ತೆವಲಿಗೋಸ್ಕರ, ತನ್ನ ಲಾಭಕ್ಕೋಸ್ಕರ ಅನ್ನುವಂಥದ್ದು. ದುರ್ಲಾಭ ಇದು ಒಂದು ರೀತಿಯಾದಂಥ ಮಾನವ ಸಾಗಾಣಿಕೆಗೆ ಸಂಬಂಧಪಟ್ಟಂಥ ವಿಚಾರವೂ ಹೌದು. ಮಾನವ ಸಾಗಾಣಿಕೆ ಅಂತ ಅಂದರೆ ಯಾವುದೋ ಹೆಣ್ಣು ಮಕ್ಕಳನ್ನ ತಗೊಂಡೋಗಿ ಮುಂಬೈಗೆ ತಗೊಂಡೋಗಿ ಮಾರಾಟ ಮಾಡಬೇಕಾದಂಥದ್ದೇನಿಲ್ಲ. For unholy, for unethical, for immoral and illegal benefit of any kind ಹೆಣ್ಣು ಮಕ್ಕಳನ್ನು ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಪ್ರಚೋದನೆ ಕೊಟ್ಟು, ಅವ್ರಿಗೆ ಬೆದರಿಕೆ ಒಡ್ಡಿ, ಅವ್ರಿಗೆ ಪ್ರೀತಿ ಪ್ರೇಮ ಮಾಡ್ತೀನಿ ಅಂತ ಹೇಳುವ ನಾಟಕ ಮಾಡಿ, ಭರವಸೆಗಳನ್ನ ಕೊಟ್ಟು, ಆಶ್ವಾಸನೆಗಳನ್ನ ಕೊಟ್ಟು ಅವರನ್ನು ವಶಕ್ಕೆ ತೆಗೆದುಕೊಳ್ತಾ ಇದ್ದಾನೆ ಒಬ್ಬ ವ್ಯಕ್ತಿ ಅಂತಂದರೆ that is nothing but human trafficking, ಮಾನವ ಸಾಗಾಣಿಕೆಯೇ. ಈ ವ್ಯಾಖ್ಯಾನವೇ ಅದು ಹೇಳೋದು. ಇಂಟರ್ನ್ಯಾಷನಲ್ ವ್ಯಾಖ್ಯಾನ ಏನಿದೆ, ಡೆಫಿನೇಷನ್ ಏನಿದೆ, ನಾವೆಲ್ಲ ಒಪ್ಕೊಂಡಿರೋದು ಇದೇನೇ. ಬರೀ ಪ್ರಾಸ್ಟಿಟ್ಯೂಷನ್ ಅಷ್ಟೇ ಅಲ್ಲ ಇದು. ಇನ್ನೇನು ಹೇಳಿ, ಲಾ ಆ್ಯಂಡ್ ಆರ್ಡರ್ನ ಚಾದ್ರ ಮಾಡ್ಕೊಂಡು ಆ ಚಾದ್ರದ ಮೇಲೆ ಹಾದ್ರ ಮಾಡ್ದಂಗೆ ಇದು. ಇಡೀ ಲಾ ಆ್ಯಂಡ್ ಆರ್ಡರನ್ನು ಹೆಣೆದು ಚಾದ್ರ ಮಾಡಿ ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಮಲಗಿದ್ದಾರೆ ಅಂತಂದರೆ ಇದು ಹಾದ್ರ ಅಲ್ವಾ, ಪ್ರಾಸ್ಟಿಟ್ಯೂಷನ್ ಅಲ್ವಾ? ಯಾವ ಆ್ಯಂಗಲಲ್ಲಿ ನಾವು ನೋಡಬೇಕು ಆ ಆ್ಯಂಗಲಲ್ಲಿ ನೋಡಲೇಬೇಕಾಗತ್ತೆ. ಮತ್ತು ಇದೊಂದು ಮೈಲಿಗಲ್ಲು ಆಗಲೇಬೇಕು.
ಈ ಆರೋಪಿ ಸ್ಥಾನದಲ್ಲಿರೋ ಪ್ರಜ್ವಲ್ ರೇವಣ್ಣ ಅವರ ಈ ಅಸಹಜ ಲೈಂಗಿಕ ವರ್ತನೆಯ ಬಗ್ಗೆ ಮನಃಶಾಸ್ತ್ರೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು?
ನೋಡಿ ಸರ್, ಮನಃಶಾಸ್ತ್ರದ ಪ್ರಕಾರ ಈ ಥರದ ಒಂದು ಕೃತ್ಯಗಳು ಭಾಳ ಅಸಹಜವಾದಂಥ ಕೃತ್ಯಗಳು. ಅಂದರೆ ನಾನು ಲೈಂಗಿಕವಾಗಿ ಆತ ತೊಡಗಿಸಿಕೊಂಡಿರುವುದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಲ್ಲ. ಲೈಂಗಿಕ ವಿವಿಧ ಸಾವಿರಾರು ರೀತಿಯ ಲೈಂಗಿಕ ಕ್ರೀಡೆಗಳ ಬಗ್ಗೆ ನೀವು ಇವತ್ತು ಟೆಂಪಲ್ಗಳಿಗೆ ಹೋದರೆ, ದೇವಸ್ಥಾನಗಳಿಗೆ ಹೋದರೆ ಅದರ ಏನು ಹೆಬ್ಬಾಗ್ಲಲ್ಲೇ ನಿಮಗೆಲ್ಲ ದರ್ಶನಗಳು ಆಗ್ಬಿಡ್ತವೆ. ಅದಕ್ಕೆ ಮಿತಿ ಇಲ್ಲ. ಸೆಕ್ಸ್ ಅನ್ನುವಂಥದ್ದು it's a mental construction. ಮತ್ತು ಅದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಭಿನ್ನವಾಗ್ತಾ ಹೋಗ್ತದೆ. ಅದನ್ನು ಯಾರು ಒಪ್ಕೊಳ್ಳಿ ಬಿಡಲಿ, ಅದು ಆತನಿಗೆ ಪ್ರಿಯ, ಅದ್ರ ಬಗ್ಗೆ ನನ್ನ ಮಾತುಗಳೇನಿಲ್ಲ. ಆದರೆ ಒಬ್ಬ ವ್ಯಕ್ತಿ ಇದನ್ನು ಅನಿಯಮಿತವಾಗಿ ಮಾಡ್ತಾ ಹೋಗ್ತಿದ್ದಾನೆ ಅಂದರೆ ಅದು ಒಂದು ರೀತಿ ಲೆಕ್ಕಕ್ಕಿಲ್ದಂಗೆ ಅಥವಾ ಅದರಲ್ಲೇ ಅವನ ಜೀವನ ಮುಳುಗೋಗುವ ಮಟ್ಟಕ್ಕೆ ಅವನು ಮಾಡ್ಕೊಂಡು ಹೋಗ್ತಿದ್ದಾನೆ ಅಂತಂದರೆ ಅದೊಂದು ಅಡಿಕ್ಷನ್ ಆಗುತ್ತೆ. ಅದೊಂದು ಅಡಿಕ್ಷನ್ ಆಗಿ ಮಾರ್ಪಾಡಾಗಿ ಹೋಗುತ್ತೆ. ಇದು ಹೇಗೆ ಅಂತಂದರೆ, ನೀವು ಮಾದಕ ದ್ರವ್ಯಗಳು ಅಥವಾ ಮದ್ಯಪಾನ, ಧೂಮಪಾನ, ಅದು ನಿಯಮಿತವಾಗಿ ಯಾರೋ ತಗೊಳ್ಳುವಂಥದ್ದು ಸಹಜ, ಯಾರಾದರೂ ತಗೊಳ್ತಾ ಇರ್ತಾರೆ, ಅವರು ಆರೋಗ್ಯಕರವಾದ ವ್ಯಕ್ತಿಗಳೇ ಆಗಿರ್ತಾರೆ. ಆದರೆ ಒಬ್ಬ ಅನಿಯಮಿತವಾಗಿ ರೆಗ್ಯುಲರ್ ಆಗಿ ಬಾಟ್ಲಿಗಟ್ಟಲೆ ಕುಡಿಯೋ ಹವ್ಯಾಸ ಇಟ್ಕೊಂಡಿರ್ತಾನೆ, ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದಾನೆ, ಅದಿಲ್ಲದೆ ಅವನಿಗೆ ಬದುಕಿಲ್ಲ, ಅವನು ಅದಕ್ಕೋಸ್ಕರ ಹಪಾಪಿಸ್ತಾನೆ, ತಡವರಿಸ್ಬಿಡ್ತಾನೆ, ಎಲ್ಲ ಕಡೆ ಭಿಕ್ಷೆ ಬಿಡಲಿಕ್ಕೆ ತೊಡಗಿಸ್ಕೊಂಡ್ಬಿಟ್ಟಿರ್ತಾನೆ. ಏನೂ ಸಿಗಲಿಲ್ಲ ಅಂತಂದರೆ, ಅವನ ಬ್ರ್ಯಾಂಡ್ ಸಿಗದೆ ಹೋದರೆ ಅಲ್ಲೆಲ್ಲೋ ಇರುವ ಬಟ್ಟಿ ಸಾರಾಯೋ ಅಥವಾ ಯಾವುದೋ ಒಂದು ಪ್ಯಾಕೆಟ್ ಸಾರಾಯಿನೋ ಕುಡಿಯೋ ಮಟ್ಟಕ್ಕೆ ಬರ್ತಾನೆ ಅಂತಂದರೆ that is addiction. ಅದು ಇಲ್ಲಾಗಿರೋದು ಅದೇನೆ. ಇಲ್ಲಿ ಮನೆ ಕೆಲಸದವ್ರನ್ನೂ ಯಾರೋ ಬಳಕೆ ಮಾಡ್ಕೊಂಡಿದ್ದಾರಲ್ವ, ಮಾಡೆಲ್ಗಳನ್ನೂ ಬಳಕೆ ಮಾಡ್ತಾರೆ ಅವರು, ಆ್ಯಂಕರ್ಗಳನ್ನೂ ಬಳಕೆ ಮಾಡ್ಕೊತಾರೆ, ಅಧಿಕಾರಿಗಳನ್ನೂ ಬಳಕೆ ಮಾಡ್ತಾರೆ. ಆದರೆ ಅದಕ್ಕೊಂದು ಮಿತಿನೇ ಇಲ್ಲ. ವಯಸ್ಕ ಹೆಣ್ಣುಮಗಳು ಮನೆ ಕೆಲಸ ಮುಸುರೆ ತೊಳೆಯುವಂಥ ಹೆಣ್ಣುಮಗಳನ್ನೂ ಅವರು ಬಿಡ್ತಾ ಇಲ್ಲ ಅಂತಂದರೆ ಅದನ್ನು ಒಂದು ಅಡಿಕ್ಷನ್ ಲೆಕ್ಕಾಚಾರದಲ್ಲೇ ನಾವು ನೋಡಬೇಕಾಗ್ತದೆ. ಅವರು ಸೂಕ್ತವಾಗಿ ಇದು ನಡೆಸೋದು ಆಗಿರೋದ್ರಿಂದ ಸಾರ್ವಜನಿಕ ವಲಯದಲ್ಲಿ ಇದು ಕಾಣಿಸ್ಕೊಳ್ಳೋದಿಲ್ಲ. ಇವು ನಾಲ್ಕು ಗೋಡೆಗಳ ನಡುವೆ ನಡೆಯುವಂತಹ ಒಂದು ಕೃತ್ಯ ಆಗಿರೋದ್ರಿಂದ ಇದು ಸಹಜವಾಗಿ ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ. ಹೊರಗಡೆ ಆತ ಹೇಗಿದ್ದಾನೆ ಅಂತ ಹೇಳೋದ್ರ ಮೇಲೆ ಒಳಗಡೆಯ ವ್ಯಕ್ತಿತ್ವವನ್ನು ನಾವು ಪರಿಗಣಿಸಲಿಕ್ಕೆ ಅಥವಾ ಒಂದು ಕನ್ಕ್ಲೂಡ್ ಮಾಡಲಿಕ್ಕೆ ಆಗೋದಿಲ್ಲ. It's purely mental disorder. ಹೊರಗಡೆದು ಹಾರ್ಡ್ವೇರ್ನ ನೋಡಿಕೊಂಡು ಮಾನಸಿಕ ಸಮಸ್ಯೆಗಳನ್ನು ಏನಿದೆ, ಇದು ಸಾಫ್ಟ್ವೇರ್ ಸಮಸ್ಯೆ. ಇದು ಅವ್ರ ಮನೆಯವ್ರಿಗೆ ಗೊತ್ತಿದೆ ಅಂತಲೂ ಹೇಳಲಿಕ್ಕೆ ಬರೋದಿಲ್ಲ, ಗೊತ್ತಿಲ್ಲ ಅಂತಲೂ ಹೇಳಲಿಕ್ಕೆ ಬರೋದಿಲ್ಲ.